ಓಕೆ ವಿದ್ಯಾರ್ಥಿಗಳೇ, ಇಲ್ಲಿ ಬಲ ಮತ್ತು ಒತ್ತಡ ಅಂತಕ್ಕಂಥ ಅಧ್ಯಾಯದಲ್ಲಿ ಯಾವಾಗಲೂ ಬಲ ಮತ್ತು ಒತ್ತಡ ಹೇಗೆ ಸಂಗ್ರಾಹಕದ ಗೋಡೆಗಳ ಮೇಲೆ ಒತ್ತಡವನ್ನು ಹೇರುತ್ತದೆ ಅನ್ನೋದನ್ನು ಒಂದು ಸಣ್ಣ ಚಟುವಟಿಕೆ ಮೂಲಕ ತಿಳ್ಕೊಳ್ಳೋಣ. ಏನಪ್ಪ ಅಂತಂದರೆ, ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ. ಅಂದರೆ ಒಂದು ಬಾಟ್ಲಿ ತೆಗೆದುಕೊಳ್ಳೋದು, ಈ ಬಾಟ್ಲಿಯಲ್ಲಿ ಏನು ಮಾಡೋದಪ್ಪ ಅಂತಂದರೆ ನೀರು ತುಂಬೋಣ. ನೀರು ತುಂಬಿ ಮೇಲೆ ಇಲ್ಲಿ ಸಮಾನವಾದ 4 ರಂಧ್ರಗಳನ್ನು ಮಾಡೋಣ. ಆ ಬಾಟ್ಲಿಯಲ್ಲಿರ್ತಕ್ಕಂಥ ನೀರು ಏನಾಗುತ್ತಪ್ಪ ಅಂತಂದರೆ ಇಲ್ಲಿ ಸಮದೂರದಲ್ಲಿ ಹೋಗಿ ಬೀಳ್ತದೆ. ಇದು ಬಾಟ್ಲಿ ಸುತ್ತಲೂ ಇಲ್ಲಿ ಸಮದೂರದಲ್ಲಿ ಹೋಗಿ ಬೀಳ್ತದೆ. ಇದರ ಅರ್ಥ ಏನು? ಈ ನೀರಿನ ಒತ್ತಡ ಏನಿದೆಯಲ್ಲ, ಸಮ ಪ್ರಮಾಣವಾಗಿ ಈ ಸಂಗ್ರಾಹಕದ ಗೋಡೆಗಳ ಮೇಲೆ ಒತ್ತಡವನ್ನ ಬೀರುತ್ತದೆ. ಹಾಗಾದರೆ ಈ ಇಷ್ಟೇ ಆಳ ಹತ್ರ ಆದಂಗೆ ಒತ್ತಡನೂ ಕೂಡ ಏನಾಗುತ್ತೆ? ಹೆಚ್ಚಿಗೆ ಆಗುತ್ತೆ. ಅಂದ್ರೆ it means ನೀರಿನ ಸಂಗ್ರಹ ಹೆಚ್ಚಿಗೆ ಆದಂಗೆ ಇಲ್ಲಿ ಈ ಬೀಳ್ತಕ್ಕಂಥ ಏನು ಒಂದು ಶಕ್ತಿಯ ನೀರಿನ ಮಟ್ಟನೂ ದೂರ ಆಗುತ್ತೆ. ನೀರಿಲ್ಲಿ ಕಡಿಮೆ ಇತ್ತು ಅಂದ್ರೆ ನೀರಿನ ಮಟ್ಟನೂ ಕೂಡ ಏನಾಗುತ್ತೆ? ಕಡಿಮೆ ಆಗುತ್ತೆ. ಅಂದ್ರೆ ಇದೇನು ಬೀಳ್ತಾ ಇತ್ತಲ್ಲಿ ನೀರು ಒಂದೇ ದೂರದಲ್ಲಿ, ಬಾಟ್ಲಿಂದ ಒಂದೇ ದೂರದಲ್ಲಿ, ಎಲ್ಲಾ ರಂಧ್ರಗಳ ಮೂಲಕ ಬಾಟ್ಲಿಂದ ಒಂದೇ ದೂರದಲ್ಲಿ ನೀರು ಬೀಳ್ತೈತಿ. ಕೆಲವೊಂದು ಹತ್ರ, ಕೆಲವೊಂದು ದೂರದಲ್ಲಿ ಬೀಳೋದಿಲ್ಲ, ಒಂದೇ ದೂರದಲ್ಲಿ ಬೀಳ್ತೈತಿ. ಇದರ ಅರ್ಥ ಏನು? ದ್ರವಗಳು ಸಂಗ್ರಾಹಕದ ಗೋಡೆಗಳ ಮೇಲೆ ಒಂದೇ ರೀತಿಯ ಒತ್ತಡವನ್ನ ಉಂಟು ಮಾಡುತ್ತವೆ ಅನ್ನೋದು ಒಂದು ಇದು ಅರ್ಥ. ಇನ್ನೊಂದು ಅರ್ಥ ಏನಪ್ಪಾ ಅಂತಂದ್ರೆ, ದ್ರವಗಳ ಪ್ರಮಾಣ ಹೆಚ್ಚಿದಂತೆ ಒತ್ತಡ ಹೆಚ್ಚುತ್ತದೆ, ದ್ರವಗಳ ಪ್ರಮಾಣ ಕಡಿಮೆ ಆದಂತೆ ಒತ್ತಡ ಕಡಿಮೆ ಆಗುತ್ತದೆ ಎನ್ನುವುದು ಇದರ ಅರ್ಥವಾಗಿದೆ. ಓಕೆ, ಹಾಗಾದ್ರೆ ಅದನ್ನು ನಾವಿಲ್ಲಿ ಒಂದು ಪ್ರಯೋಗದ ಮೂಲಕ ನೋಡೋಣ. ಓಕೆ, ನೀರು ಹಾಕ್ತಾನೆ ಹಾಗೆ ಇರಲಿ. ಬನ್ನಿ, ಇದಕ್ಕೆ ನೀರು ಹಾಕ್ಬಾರ್ದು. ಇಲ್ಲಿ ಫೋಕಸ್ ಮಾಡಿ ಈ ಕಡೆ. ಇನ್ನೊಂದು ಬಾಟ್ಲಿ ತಗೊಂಬರ್ರಿ, ಬಾರಮ್ಮ ತಗೊಂಬ. ಇದಕ್ಕೆ ನೀರು ಹಾಕ. ಕೈ ತುಂಬ ನೀರು ಹಾಕಿ. ನಿಮ್ಮ ಇನ್ನೊಂದು ಬಾಟ್ಲಿ ತಗೊಂಬರ್ರಿ. ಮಾತಾಡಬಾರ್ದು.
ನೋಡ್ರಿ, ತಗೊಂಬರ್ಪ ಮುಂದೆ ತಗೊಂಬ. ನೋಡಿ, ಇಲ್ಲಿ ನೋಡಿ, ಒಂದೇ ದೂರದಲ್ಲಿ ನೀರು ಬೀಳ್ತೈತೆ, ಹೌದಾ? ಒಂದೇ ದೂರದಲ್ಲಿ ಬೀಳ್ತೈತಲ್ವಾ?
ಹಾಂ ಸರ್.
ಒಂದೇ ದೂರದಲ್ಲಿ ಬೀಳ್ತೈತಲ್ಲ?
ಹಾಂ ಸರ್.
ಎಸ್, ಒಂದೇ ದೂರದಲ್ಲಿ ಅದು ನೀರು ಬೀಳ್ತಾ ಇದೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಓಕೆ, ನೀರು ಏನಾಗ್ತಾ ಇದೆ ಇಲ್ಲಿ ನೋಡ್ರಿ, ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ. ನೋಡ್ರಿ, ನೀರೇನಾಗ್ತಾ ಇದೆ? ಒಂದೇ ದೂರದಲ್ಲಿ ನೀರು ಬೀಳ್ತಾ ಇದೆ ಅಲ್ವಾ? ಒಂದೇ ದೂರದಲ್ಲಿ ಬೇಕಾದ್ರೆ ಒಂದು ಚಾಕ್ ಪೀಸ್ ತಗೊಂಡು ಸುತ್ತಲಿಗೆ ಮಾರ್ಕ್ ಮಾಡ್ರಿ, ಒಂದೇ ದೂರ ಇರ್ತದೆ. ಬೇಗ ಚಾಕ್ ಪೀಸ್ ತಗೊಳ್ಳಿ, ಚಾಕ್ ಪೀಸ್ ತಗೊಂಡು ಮಾರ್ಕ್ ಮಾಡಿ, ಒಂದೇ ದೂರ ಇದೆ. ಅಳತೆ ಮಾಡಿದ್ರೆ ಒಂದೇ ದೂರ ಇರುತ್ತೆ ಅದು ಅಲ್ವಾ? ಈಗ ನೋಡ್ರಿ, ಹಾಂ ಓಕೆ, ನೀರು ಇಷ್ಟ ಆಯ್ತಲ್ಲ? ಬರಮ್ಮ, ನಿಮ್ಮ ಹೆಸರು ಹೇಳಬೇಕು, ನೀವು ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು.
ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡದ ಬೀರುತ್ತದೆ. ನಾವು ಯಾವ ಸುತ್ತಲೂ ತೂತ್ ಮಾಡಿದ್ರೆ ಆ ನೀರು ಎಲ್ಲ ಕಡೆನೂ ಎಲ್ಲ. ನನ್ನ ಹೆಸರು ಸಿಂಚನ HK. ನಾವೀಗ ಬಲ ಮತ್ತು ಒತ್ತಡದ ಬಗ್ಗೆ ತಿಳ್ಕೊಳ್ಳೋಣ. ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತದೆ ಇಲ್ಲ ಅಂತ ತಿಳ್ಕೊಳ್ಳೋಣ. ನಾವು ಒಂದು ಬಾಟಲಲ್ಲಿ ತೂತ್ ಮಾಡಿ ನಾಲ್ಕು ಕಡೆ ತೂತ್ ಮಾಡಿ ಅದರೊಳಗೆ ನೀರು ತುಂಬಿಸಿ ಹಿಂಗೆ ಹಿಚ್ಕಿದ್ರೆ ಒಂದೇ ಕಡೆ ಸಮಾನವಾಗಿ ನೀರು ಹೋಗುತ್ತೆ. ಒಂದು ಕಡೆ ಕಮ್ಮಿ, ಒಂದು ಕಡೆ ಜಾಸ್ತಿ ಹೋಗಲ್ಲ, ಸಮಾನ ದೂರದಿಂದಲೇ ಹೋಗುತ್ತೆ ಈ ಥರ.
Okay, very good, very good. ಹಾಂ, ಎಸ್, ಓಕೆ ಓಕೆ, ನೆಕ್ಸ್ಟ್. ಹಾಂ, ನಿಮ್ಮ ಹೆಸರು ಹೇಳಬೇಕು, ನಾವೇನು ಹೇಳಿದ್ವಿ ಅನ್ನೋದು ಹೇಳಬೇಕು.
ನನ್ನ ಹೆಸರು ಐಶ್ವರ್ಯ. ಈಗ ಬಲ ಮತ್ತು ಒತ್ತಡ. ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ. ಒಂದು ಬಾಟ್ಲು ತಗೊಂಡ್ವಿ, ಅದರಲ್ಲಿ ನೀರು ಹಾಕೊಂಡು
ನಾಲ್ಕು ರಂಧ್ರಗಳನ್ನು ಮಾಡಿದ್ವಿ. ಅವಾಗ ಏನಾಯ್ತು? ನೀರು ಆ ರಂಧ್ರಗಳ ಮೂಲಕ ಒಂದೇ ದೂರದಲ್ಲಿ ಹರಿತಾ ಇತ್ತು. ಓಕೆ, ಹಾಂ, ಹಂಗಾದ್ರೆ ಇದರ ಅರ್ಥ ಏನಮ್ಮ?
ಬಲ.
ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ.
Very good. Okay, ಬನ್ನಿ, ಅಲ್ಲಿ ಚಟುವಟಿಕೆ ಏನೈತೆ ಅಂತಂದು ನೀವು ಓದಬೇಕು. ಇದೆ ಈ ಚಟುವಟಿಕೆ ಓದಿ, ಈ ಚಟುವಟಿಕೆ ಓದಿ. ಚಟುವಟಿಕೆ 8.10, ಪುಟ ಸಂಖ್ಯೆ ಎಷ್ಟು ಹೇಳಿ? ಎದ್ದಾಳು ಸಿಂಚನ, ಎದ್ದಾಳು. ಪುಟ ಸಂಖ್ಯೆ ಓಕೆ, ಯಾರು ಮಾತಾಡಬಾರ್ದು.
97.
ಇದು ಯಾವುದು ಚಟುವಟಿಕೆ ಅಂತಂದ್ರೆ ಚಟುವಟಿಕೆ
8.10.
ಚಟುವಟಿಕೆ ಎಷ್ಟಪ್ಪ ಇದು? ಚಟುವಟಿಕೆ 8.10, ಪುಟ ಸಂಖ್ಯೆ ಹೇಳಮ್ಮ.
ಪುಟ ಸಂಖ್ಯೆ 87.
ಪುಟ ಸಂಖ್ಯೆ 87 ಓದಿ ಅದನ್ನ.
ಚಟುವಟಿಕೆ 8.10. ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರಿನಾಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಉಪಯೋಗಿಸಿದ ಟಿನ್ can ಅಥವಾ ಪ್ಲಾಸ್ಟಿಕ್ ಬಾಟಲ್ ಅನ್ನು ನೀವು ತೆಗೆದುಕೊಳ್ಳಬಹುದು. ಬಾಟಲಿಯ ಕೆಳಭಾಗದ ಹತ್ತಿರ ಸುತ್ತಲೂ ನಾಲ್ಕು ರಂಧ್ರಗಳನ್ನು ಕೊರೆಯಿರಿ. ರಂಧ್ರಗಳು ಕೆಳಗಿನಿಂದ ಒಂದೇ ಎತ್ತರದಲ್ಲಿವೆ ಎಂದು ಖಚಿತಪಡಿಸಿಕೊಳ್ಳಿ. ಚಿತ್ರ 8.16. ಈಗ ಬಾಟಲಿಗೆ ನೀರನ್ನು ತುಂಬಿ. ನೀವು ಏನನ್ನು ಗಮನಿಸಿರುವಿರಿ? ರಂಧ್ರಗಳಿಂದ ಹೊರಬರುವ ನೀರನ್ನು ವಿವಿಧ ದಾರಿಗಳು ಬಾಟಲಿಯಿಂದ ಒಂದೇ ದೂರದಲ್ಲಿ ಬೀಳುತ್ತಿವೆ. ಇದು ಏನನ್ನು ಸೂಚಿಸುತ್ತದೆ? ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ.
ನೆಕ್ಸ್ಟ್ ಅಲ್ಲಿ ಒಂದು ವಾಕ್ಯ ಕೊಟ್ಟದ ನೋಡ್ರಿ, ಇಲ್ಲಿದೆ ನೋಡ್ರಿ.
ಈಗ ದ್ರವಗಳು ಸಂಗ್ರಾಹಕದ ಗೋಡೆಗಳ ಮೇಲೆ ಒತ್ತಡ ಉಂಟು ಮಾಡುತ್ತವೆ ಎಂದು ನೀವು ಹೇಳಬಲ್ಲಿರಾ?
ಹಂಗಾರೆ ಇದರ ಅರ್ಥ ಏನು? ಈಗ ನೀವು ಓದಿದ್ರು ನಿಮ್ಮ ಗೆಳತಿ, ದ್ರವಗಳು ಈ ಸಂಗ್ರಾಹಕ ಏನೈತಲ್ಲ ಇದ್ರ ಮೇಲೆ ಒಂದೇ ಪ್ರಮಾಣದ ಸಮವಾದ ಒತ್ತಡವನ್ನ ಉಂಟು ಮಾಡ್ತವೆ. ಇದಕ್ಕೆ ಏನ್ ಹೇಳ್ತಾರೆ ಕೇಳಿ, ಏನ್ ಮಾಡೋದಪ್ಪ ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ಎರಡು ಉದ್ದೇಶಕ್ಕೋಸ್ಕರ ನಾವು ಈ ಚಟುವಟಿಕೆಯನ್ನ ಮಾಡ್ತದೆ. ಯಾವ ಎರಡು ಉದ್ದೇಶ? ದ್ರವಗಳು ಸಂಗ್ರಾಹಕದ ಗೋಡೆಗಳ ಮೇಲೆ ಸಮಾನವಾದ ಒತ್ತಡವನ್ನು ಉಂಟು ಮಾಡುತ್ತವೆ ಅಂತ ತೋರಿಸೋದಿದೆ, ಹೌದಾ? ಏನ್ ಮಾಡೋದು? ಒಂದು ಬಾಟ್ಲಿಯನ್ನು ತೆಗೆದುಕೊಂಡಿದ್ದೀವಿ, ಒಂದು ಬಾಟ್ಲಿಯನ್ನ, ಖಾಲಿ ಬಾಟ್ಲಿಯನ್ನು, ಈ ತರ ಒಂದು ಖಾಲಿ ಬಾಟ್ಲಿಯನ್ನು ತೆಗೆದುಕೊಂಡ್ವಿ. ಇದಕ್ಕೆ ಏನ್ ಮಾಡಿದಪ್ಪ ನಾವು ಅಂತಂದ್ರೆ ನೀರಾಕಿ ಒಂದೇ ಎತ್ತರದಲ್ಲಿ ನಾಲ್ಕು ರಂಧ್ರಗಳನ್ನ ಮಾಡಿದ್ವಿ. ಓಕೆ, ರಂಧ್ರಗಳನ್ನ ಮಾಡಿ ನೀರು ತುಂಬಿದ್ವಿ. ನೀರು ತುಂಬಿದ ಮೇಲೆ ನಾವು ಇದನ್ನ ಒತ್ತಡವನ್ನ ನೀಡಿದಾಗ ಅಥವಾ ಫುಲ್ ನೀರು ತುಂಬಿದಾಗ ಈ ರಂಧ್ರಗಳ ಮೂಲಕ ನೀರು ಎಷ್ಟು ದೂರ ಹರಿತು? ಒಂದೇ ದೂರದಲ್ಲಿ, ಬಾಟಲಿಂದ ಒಂದೇ ದೂರದಲ್ಲಿ ಸುತ್ತಲಿನ ನೀರು ಹರಿತಾ ಇದೆ. ಇದರ ಅರ್ಥ ಏನು? ದ್ರವಗಳು ಸಂಗ್ರಾಹಕದ ಮೇಲೆ ಏನೋ ಸಮಾನವಾದ ಒತ್ತಡವನ್ನು ಬೀರುತ್ತವೆ ಮತ್ತು ದ್ರವಗಳು ಎತ್ತರ ಹೆಚ್ಚಾದಂತೆ, ಅಂದ್ರೆ ಸಂಗ್ರಹ ಹೆಚ್ಚಾದಂತೆ ಒತ್ತಡ ಹೆಚ್ಚಿರ್ತತಿ, ದ್ರವಗಳ ಸಂಗ್ರಹ ಕಡಿಮೆ ಆದಂತೆ ಒತ್ತಡ ಕಡಿಮೆ ಇರ್ತತಿ ಅನ್ನೋದು ಇದರ ಅರ್ಥವಾಗಿದೆ. ಓಕೆ ಓಕೆ, ಅದೇ ಚಟುವಟಿಕೆಯನ್ನ ನೀವು ಓದಬಹುದು. ಅದೇ ಚಟುವಟಿಕೆಯನ್ನು ಓದಿ. ಅದೇ ಚಟುವಟಿಕೆಯನ್ನು ಓದಿ.
ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರ್ನಾಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಉಪಯೋಗಿಸಿದ ಟಿನ್ can ಅಥವಾ ಪ್ಲಾಸ್ಟಿಕ್ ಬಾಟಲನ್ನು ನೀವು ತೆಗೆದುಕೊಳ್ಳಬಹುದು.
ಓಕೆ ಓಕೆ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ನೀನು ಓದಪ್ಪ ಚಟುವಟಿಕೆಯನ್ನು.
ನಾನು
ಹಾಂ, ಓದಿ, ಈ ಚಟುವಟಿಕೆ ಓದಬೇಕು ಇದನ್ನ. ಹಾಂ.
ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರ್ನ ಆಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಉಪಯೋಗಿಸಿದ ಟಿನ್ can ಅಥವಾ ಪ್ಲಾಸ್ಟಿಕ್ ಬಾಟಲನ್ನು ನೀವು ತೆಗೆದುಕೊಳ್ಳಬಹುದು. ಬಾಟಲಿ ಕೆಳಭಾಗದ ಹತ್ತಿರ ಸುತ್ತಲೂ ನಾಲ್ಕು ರಂಧ್ರಗಳನ್ನು ಕೊರೆಯಿರಿ. ರಂಧ್ರಗಳು ಕೆಳಗಿನಿಂದ ಒಂದೇ ಎತ್ತರದಲ್ಲಿ ಒಂದೇ ಎಂದು ಖಚಿತಪಡಿಸಿಕೊಳ್ಳಿ. ಈಗ ಬಾಟಲಿನ ನೀರನ್ನು ತುಂಬಿಸಿ. ನೀವು ಏನನ್ನು ಗಮನಿಸುವಿರಿ? ರಂಧ್ರಗಳಿಂದ ಹೊರಬರುವ ನೀರಿನ ವಿವಿಧ ಧಾರೆಗಳು ಬಾಟಲಿಯಿಂದ ಒಂದೇ ದೂರದ ರಂಧ್ರಗಳಿಂದ ಹೊರಬರುವ ನೀರಿನ ವಿವಿಧ ಧಾರೆಗಳು ಬಾಟಲಿಯಿಂದ ಒಂದೇ ದೂರದಲ್ಲಿ ಬೀಳುತ್ತಿರುತ್ತವೆಯೇ?
ಜೋರಾಗಿ ಓದಿ.
ಇದು ಏನನ್ನು ಸೂಚಿಸುತ್ತದೆ?
ಓಕೆ, ಈಗ ಅದನ್ನ ಅಲ್ಲೇನು ಎಕ್ಸ್ಪ್ಲೇನ್ ಮಾಡಿದಲ್ಲ, ಅದೇ ಟೈಪ್ ಸಿಂಪಲ್ ಆಗಿ ನಾಲ್ಕು ವಾಕ್ಯಗಳಲ್ಲಿ ಹೇಳಬೇಕು. ಓಕೆ, ಈಗ ವೈಷ್ಣವಿ ಅವರು ಈ ಪ್ರಯೋಗದ ಕುರಿತು ಹೇಳಬೇಕು, ಏನಾದ್ರೂ ಉದ್ದೇಶ ಅನ್ನೋದು ಹೇಳಬೇಕು. ಬರ್ಮ, ಅಲ್ಲಿ ಬನ್ನಿ. ನಿಮ್ಮ ಹೆಸರು, ತರಗತಿ ಕೂಡ ಹೇಳಬೇಕು.
ನನ್ನ ಹೆಸರು ವೈಷ್ಣವಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಮ್.
ಪಾಠ ಬಲ ಮತ್ತು ಒತ್ತಡ.
ಹ್ಮ್.
ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ. ಒಂದು ಬಾಟಲ್ನ ತಗೋಬೇಕು.
ಹಾ, ತೋರ್ಸ, ಬಾಟ್ಲ್ ತೋರಿಸಿ.
ಒಂದು ಬಾಟಲ್ನ ತಗೊಂಡು ಅದ್ರಾಗೆ ನೀರ್ ಹಾಕ್ಬೇಕು. ಅದ್ರ ಸುತ್ತಲೂ ನಾಲ್ಕು ರಂಧ್ರಗಳನ್ನ ಮಾಡ್ಬೇಕು. ಸಮಾನವಾಗಿ ರಂಧ್ರಗಳನ್ನ ಮಾಡ್ಬೇಕು. ನೀರನ್ನ ಹಾಕಿ ಈ ತರ ಪ್ರೆಸ್ ಮಾಡಿದ ತಕ್ಷಣ ನೀರು ಹೊರ ಬರ್ತವೆ.
Yes, very good, very good. Claps ಹಾಕಿ. ನೋಡಿ, ಕರೆಕ್ಟಾಗಿ ತೋರಿಸಿದ್ರು. Very good, very good. ನೋಡಿ, ಸಮಾನವಾದ ಒತ್ತಡ ಬರ್ತೈತೆ ಅಲ್ವಾ? ಓಕೆ, ಸಾಕು ಬಿಡಿ, ಸಾಕು. ಅಂಗಿ ಬಟ್ಟೆ ತೊಯ್ತೆ. Very good, very nice. ಅಂದ್ರೆ ಇದ್ರ ಉದ್ದೇಶ ಏನಂತಂದ್ರೆ, ಸಮಾನವಾಗಿ ಒತ್ತಡವನ್ನ ನೋಡಿ, ಅದು ಒಂದು ರಂಧ್ರದಲ್ಲಿ ಕೂಡ ನೀರು ಕಡಿಮೆ ಆಗಲಿಲ್ಲ, ಇನ್ನೊಂದು ರಂಧ್ರದಲ್ಲಿ ನೀರು ಹೆಚ್ಚಿಗೆ ಆಗಲಿಲ್ಲ. ಅಂದ್ರೆ ಪ್ರತಿ ರಂಧ್ರದಲ್ಲಿ ನೀರು ಏನಾಗಿತ್ತು? ಸಮಾನವಾಗಿ ನೀರು ಬರ್ತಾ ಇತ್ತು.
ನಿಮ್ಮ ಹೆಸರು ಹೇಳಬೇಕು, ಅದನ್ನ ಪಾಯಿಂಟ್ಸ್ ಹೇಳಿ ಈ ಕಡೆಗೆ ಬರಬೇಕು. ನಿಮ್ಮ ಹೆಸರು ಹೇಳ್ಬೇಕಲ್ಲಿ, ಅಂದ್ರೆ ಅದರ ಉದ್ದೇಶ, ಪ್ರಯೋಗದ ಉದ್ದೇಶ ಅದನ್ನು ಹೇಳಬೇಕು. ಬನ್ನಿ, ಈಗ ಭಾರತಿಯವರು ಹೇಳಬೇಕು.
ನನ್ನ ಹೆಸರು ಭಾರತಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೀನಿ. ಈಗ ಪಾಠ ಮಾಡುತ್ತಿರುವುದು ಬಲ ಮತ್ತು ಒತ್ತಡ. ಒಂದು ಬಾಟಲನ್ನು ತಗೊಂಡು ಒಂದು ರಂಧ್ರವನ್ನು, ನಾಲ್ಕು ರಂಧ್ರವನ್ನು ಮಾಡಿಕೊಂಡು ಸಮಾಂತರ.
ಓಕೆ, ಸಾಕು. ಆಗಲೇ ನೀ ತೋರಿಸಿದ್ದಾರೆ, ನಿಮ್ಮ ಗೆಳತಿ ತೋರಿಸಿದ್ದಾರೆ.
ನಾಲ್ಕು ರಂಧ್ರಗಳನ್ನು ಮಾಡಿಕೊಂಡು
ಈಗ ಅವ್ರು ಏನು ಹೇಳ್ತಾರೋ ಅದನ್ನ ನೀವು ಹೇಳ್ಬೇಕು, ನೋಡ್ಕೊಳ್ಳಿ. ಓಕೆ.
ಸಮವಾಗಿ ಮಾಡಿ, ಸಮವಾಗಿ ನೀರು ಬರ್ತವೆ ಅದರಲ್ಲಿ.
ಇದರ ಅರ್ಥ ಏನು? ದ್ರವ್ಯಗಳು ಯಾವಾಗಲೂ ಸಮಾನವಾದ ಒತ್ತಡವನ್ನ ಬೀರುತ್ತವೆ.
ಬೀರುತ್ತವೆ.
ಓಕೆ, ವೆರಿ ಗುಡ್, ಕ್ಲಾಪ್ಸ್ ಹಾಕಿ. ಅಷ್ಟೇ. ಓಕೆ, ಈಗ ಇನ್ನೋರ್ವ ವಿದ್ಯಾರ್ಥಿನಿ ಆದಂತ ಜ್ಯೋತಿ ಈ ಒಂದು ಪ್ರಯೋಗದ ಕುರಿತು ಸಿಂಪಲ್ ಆಗಿ ಹೇಳಬೇಕು.
ನನ್ನ ಹೆಸರು ಜ್ಯೋತಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
Very good.
ಮಾಡುತ್ತಿರುವುದು ಬಲ ಮತ್ತು ಒತ್ತಡ. ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ. ಈಗ ನಾವು ಒಂದು ಬಾಟಲಲ್ಲಿ ತುಂಬಾ ನೀರು ಹಾಕಿ ನಾಲ್ಕು ರಂಧ್ರಗಳನ್ನು ಮಾಡಿ.
ಓಕೆ, ನಿಮಿಷ ಹಿಡಿದು ಸಾಕು, ಅಷ್ಟೇ ಅಷ್ಟೇ. ಅದನ್ನ ತೋರ್ಸೋದೇನು ಬೇಕಿಲ್ಲ, ಹಂಗೆ ಎಕ್ಸ್ಪ್ಲೇನ್ ಮಾಡಿ ಯಾಕೆ ಹಂಗಾಯ್ತದು.
ನಾಲ್ಕು ರಂಧ್ರಗಳನ್ನು ಸಮವಾಗಿ ಮಾಡಿ ಅದನ್ನು ಫುಲ್ ನೀರು ತುಂಬಿ ಹಿಚಕಿದರೆ ನೀರನ್ನು ಬರುತ್ತವೆ.
ಅಂದ್ರೆ ಆ ನೀರು ಒಂದೇ ದೂರದಲ್ಲಿ ನೀರು ಏನಾಗ್ತಾ ಇದೆ? ಬೀಳ್ತಾ ಇದೆ. ಇದರ ಅರ್ಥ ಏನು ಹೇಳಂಗಾರೆ, ಉದ್ದೇಶ ಏನು?
ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ.
ವೆರಿ ಗುಡ್, ಕ್ಲಾಪ್ಸ್ ಹಾಕಿ. Okay, very nice. ನೀವು ಬನ್ನಿ. ನಿಮ್ಮ ಹೆಸರು ಹೇಳ್ಬೇಕು, ಇದನ್ನ ತರಗತಿನ ಹೇಳ್ಬೇಕು, ಅದ್ರ ಉದ್ದೇಶ, ಪ್ರಯೋಗದ ಉದ್ದೇಶನೇ ಹೇಳ್ಬೇಕು.
ನನ್ನ ಹೆಸರು ವಿಕಾಸ. ನಾನು ಓದುತ್ತಿರುವುದು 8ನೇ ತರಗತಿ. ಧ್ರುವಗಳು ಒಂದು ಆಳದಲ್ಲಿ ಸಮವನ್ನು ಒತ್ತಡ ಸಮಾನವಾದ ಒತ್ತಡವನ್ನು ಬೀರುತ್ತವೆ.
ಸಮಾನವಾದ ಒತ್ತಡವನ್ನ ಬೀರುತ್ತವೆ. ಏನ್ ಮಾಡಿದ್ವಿ ನಾವು ಹೇಳಪ್ಪ, ಚಟುವಟಿಕೆ ವಿವರಣೆ ಕೊಡು. ಅದೇನು ಬಾಟ್ಲಿ ಏನು ಪ್ರೆಸ್ ಮಾಡೋದು ಬೇಡ, ನೀರು ಚೆಲ್ತಾವ ಹಂಗೆ ತಗೊಂಡ್ ಹೇಳು, ಬಾಟ್ಲಿ ತಗೊಂಡ್ ಹೇಳು.
ಸರ್, ನಾಲ್ಕು ಕಡೆ ಹೋಲಿದೆ. ಪ್ರೆಸ್ ಮಾಡಿದ್ರೆ ಸಮಾಂತರವಾಗಿ ಒಂದೇ ಕಡೆಗೆ ನೀರು ಬರ್ತದೆ.
ಬರುತ್ತೆ. ಅದ್ರ ಉದ್ದೇಶ ಏನಂಗಾದ್ರೆ ಅಲ್ಲಿ ಅಲ್ಲಿ ನೋಡಿ ಹೇಳು ಉದ್ದೇಶ, ಅಲ್ಲಿ ಬರಿತೀವಿ ನಾವು. ಅದು ಬಾಟ್ಲಿ ಇಡು, ಕೆಳಗಿಡು.
ದ್ರವಗಳು ಒಂದೇ ಆಳದಲ್ಲಿ ಸಮಾನವಾದ ಒತ್ತಡವನ್ನ
ಒಂದೇ ಆಳದಲ್ಲಿ ಸಮಾನವಾದ ಒತ್ತಡವನ್ನು ಹಾಕುತ್ತವೆ.
ಹಾಕುತ್ತವೆ. Very good, very good. Claps ಹಾಕಿ. ಓಕೆ, ನೀನು ಅದನ್ನ ಹೇಳ್ಬರಪ್ಪ. ಅದನ್ನೇ ಹೇಳ, ಅವನು ಏನು ಹೇಳಿದ್ನಲ್ಲ ಅದನ್ನೇ ಹೇಳಬೇಕು.
ನನ್ನ ಹೆಸರು ಯುವರಾಜ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ 8, ಬಲ ಮತ್ತು ಒತ್ತಡ. ದ್ರವಗಳು ಒಂದು ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ. ಬಾಟಲಲ್ಲಿ ನಾಲ್ಕು ದ್ರವಗಳನ್ನು ರಂಧ್ರಗಳನ್ನು ತೆಗೆದುಕೊಂಡು, ನಾಲ್ಕು ತೆಗೆದುಕೊಂಡು ಹಿಂಗೆ ಇಚ್ಚಿದ್ರೆ ನೀರು ಬರುತ್ತದೆ. ಇವು ಸಮಾನಾಗಿದೆ. ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ.
ವೆರಿ ಗುಡ್, ಕ್ಲಾಪ್ಸ್ ಹಾಕಿ. Very nice. ನೀವು ಬನ್ನಿ ಅಮ್ಮ. ಓಕೆ, ಇದನ್ನ ಚಟುವಟಿಕೆಯನ್ನ ಇದು ಹೇಗಿದೆ ಅಂತಂದು ಚಟುವಟಿಕೆ ಮೂಲಕ ಒಬ್ಬ ವಿದ್ಯಾರ್ಥಿನ ಓದ್ತಾಳೆ, ಕೇಳಿಸೋಕೆ ಏನಿದೆ?
ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರ್ನಾಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಉಪಯೋಗಿಸಿದ ಟಿನ್ can ಅಥವಾ ಪ್ಲಾಸ್ಟಿಕ್ ಬಾಟಲನ್ನು ನೀವು ತೆಗೆದುಕೊಳ್ಳಬಹುದು. ಬಾಟಲಿನ ಕೆಳಭಾಗದ ಹತ್ತಿರ ಸುತ್ತಲೂ ನಾಲ್ಕು ರಂಧ್ರಗಳನ್ನು ಕೊರೆಯಿರಿ. ರಂಧ್ರಗಳು ಕೆಳಗಿನಿಂದ ಒಂದೇ ಎತ್ತರದಲ್ಲಿವೆ ಎಂದು ಖಚಿತಪಡಿಸಿಕೊಳ್ಳಿ. ಈಗ ಬಾಟಲಿಗೆ ನೀರನ್ನು ತುಂಬಿಸಿ. ನೀವು ಏನನ್ನು ಗಮನಿಸುವಿರಿ? ರಂಧ್ರಗಳಿಂದ ಹೊರಬರುವ ನೀರಿನ ವಿವಿಧ ಧಾರೆಗಳು ಬಾಟಲಿನಿಂದ ಒಂದೇ ದೂರದಲ್ಲಿ ಬೀಳುತ್ತಿರುತ್ತವೆಯೇ? ಇದು ಏನನ್ನು ಸೂಚಿಸುತ್ತದೆ?
Very good. ಅದು ಉತ್ತರ ಎಲ್ಲಿ ಕೊಟ್ಟಿದ್ದಾರೆ ಅದನ್ನ ನೋಡಿ. ಹಾಗಾದ್ರೆ ಅದು ಪ್ರಯೋಗದ ಉದ್ದೇಶ ನೋಡಿ ಏನಿದೆ, ಪ್ರಯೋಗದ ಉದ್ದೇಶ ಕೊಟ್ಟಿದ್ದಾರೆ ನೋಡಿ, ಇಲ್ಲ ನೋಡಿ, ಪುಟ ಸಂಖ್ಯೆ 80ರಲ್ಲಿದೆ, ಒಂದೇ ಲೈನ್ ಇದೆ, ಓದಿ.
88. ಈಗ ದ್ರವಗಳು ಸಂಗ್ರಾಹಕದ ಗೋಡೆಗಳ ಮೇಲೆ ಒತ್ತಡ ಉಂಟು ಮಾಡುತ್ತವೆ ಎಂದು ನೀವು ಹೇಳಬಲ್ಲಿರಾ?
ವೆರಿ ಗುಡ್, ಕ್ಲಾಪ್ಸ್ ಹಾಕಿ. ಅಂದ್ರೆ ಪ್ರಯೋಗವನ್ನ ವಿವರಣೆಯಲ್ಲಿ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನೀನು ಓದು. ಇದು ಪ್ರಯೋಗ ಓದು. ಈಗ ನಾವೇನು ಪ್ರಯೋಗ ಮಾಡಿದೇವಲ್ಲ ಅದನ್ನ ಇಲ್ಲಿ ವಿವರಣಾತ್ಮಕವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಬನ್ನಿ. ಓಕೆ, ವಿವರಣಾತ್ಮಕವಾಗಿ ಪ್ರಯೋಗವನ್ನು ಕೊಟ್ಟಿದ್ದಾರೆ, ಓದಿ.
ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರ್ನಾಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ.
ಅಲ್ಲಿ ನಿಂತ್ಕೊಂಡು ಓದ್ಬಿಡಿ, ಅಲ್ಲಿ ನಿಂತ್ಕೊಂಡು ಓದಿ. ಓಕೆ, ನಿಮ್ಮ ಹೆಸರು ಹೇಳಿ, ನಿಂತ್ಕೊಂಡು ಓದಿ.
ನನ್ನ ಹೆಸರು ಜ್ಯೋತಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರ್ನಾಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಉಪಯೋಗಿಸಿದ ಟಿನ್ can ಅಥವಾ ಪ್ಲಾಸ್ಟಿಕ್ ಬಾಟಲನ್ನು ನೀವು ತೆಗೆದುಕೊಳ್ಳಬಹುದು. ಬಾಟಲಿಯ ಕೆಳಭಾಗದ ಹತ್ತಿರ ಸುತ್ತಲೂ ನಾಲ್ಕು ರಂಧ್ರಗಳನ್ನು ಕೊರೆಯಿರಿ. ರಂಧ್ರಗಳು ಕೆಳಗಿನಿಂದ ಒಂದೇ ಎತ್ತರದಲ್ಲಿಯೇ ಎಂದು ಖಚಿತಪಡಿಸಿಕೊಳ್ಳಿ.
ಚಿತ್ರ 8.16. ಈಗ ಬಾಟಲಿಗೆ ನೀರನ್ನು ತುಂಬಿಸಿ. ನೀವು ಏನನ್ನು ಗಮನಿಸುವಿರಿ? ರಂಧ್ರಗಳಿಂದ ಹೊರಬರುವ ನೀರಿನ ವಿವಿಧ ಧಾರೆಗಳು ಬಾಟಲಿಯಿಂದ ಒಂದೇ ದೂರದಲ್ಲಿ ಬೀಳುತ್ತಿವೆಯೇ? ಇದು ಏನನ್ನು ಸೂಚಿಸುತ್ತದೆ?
Very good. ಅಂದ್ರೆ ಅದು ಏನು ಸೂಚನೆ ಮಾಡೋದು ಹೇಳಿ ನೋಡೋಣ. ಏನೋ ಒಂದು ನಿಮಿಷ, ಏನೋ ಸೂಚನೆ ಮಾಡೋದಿದ್ದು ಅವ್ರು ಓದಿದ್ದು, ನಿಮ್ಮ ಗೆಳತಿ ಓದಿದ್ದು ಪ್ರಯೋಗ?
ಈಗ
ದ್ರವ ಅಥವಾ ಇಲ್ಲ ನೋಡ್ರಿ ಇಲ್ಲಿ, ದ್ರವಗಳು ಅಥವಾ ಗಾಳಿ ಸುತ್ತಲಿನ ಸಂಗ್ರಾಹಕಗಳ ಮೇಲೆ ಒಂದೇ ರೀತಿಯ ಒತ್ತಡವನ್ನು ಏರ್ಪಡಿಸುತ್ತವೆ.
ಗೋಡೆ.
ಓಕೆ, ಅವುಗಳ ಪರಿಮಾಣ ಅಂದ್ರೆ ಅವುಗಳ ಗಾತ್ರ ಹೆಚ್ಚಾದಂತೆ ಒತ್ತಡನೂ ಕೂಡ ಏನಾಗುತ್ತೆ? ಹೆಚ್ಚಿಗೆ ಆಗುತ್ತೆ. ಓಕೆ, ಈಗ ವೈಷ್ಣವಿ ಓದ್ತಾರೆ, ಓದಮ್ಮ. ಓಕೆ, ಹಾಂ, ಹೋಗಿ ಓದಿ. ಹಾಂ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೈಷ್ಣವಿ. ಪಾಠ ಬಲ ಮತ್ತು ಒತ್ತಡ.
ಅದು ಚಟುವಟಿಕೆ ಆದಮ್ಮ?
ಚಟುವಟಿಕೆ: ದ್ರವಗಳು ಒಂದೇ ಆಳದಲ್ಲಿ ಸಮಾನ ಒತ್ತಡವನ್ನು ಬೀರುತ್ತವೆ.
ಎಸ್, ಓದಿ.
ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರ್ನಾಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಉಪಯೋಗಿಸಿದ ಟಿನ್ can ಅಥವಾ ಪ್ಲಾಸ್ಟಿಕ್ ಬಾಟಲ್ ಅನ್ನು ನೀವು ತೆಗೆದುಕೊಳ್ಳಬಹುದು. ಬಾಟಲಿನ ಕೆಳಭಾಗದ ಹತ್ತಿರ ಸುತ್ತಲೂ ನಾಲ್ಕು ರಂಧ್ರಗಳನ್ನು ಕೊರೆಯಿರಿ. ರಂಧ್ರಗಳು ಕೆಳಗಿನಿಂದ ಒಂದೇ ಎತ್ತರದಲ್ಲಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈಗ ಬಾಟಲಿಗೆ ನೀರನ್ನು ತುಂಬಿಸಿ. ನೀವು ಏನನ್ನು ಗಮನಿಸುವಿರಿ? ರಂಧ್ರಗಳಿಂದ ಹೊರಬರುವ ನೀರಿನ ವಿವಿಧ ಧಾರೆಗಳು ಬಾಟಲಿನಿಂದ ಒಂದೇ ದೂರದಲ್ಲಿ ಬೀಳುತ್ತವೆಯೇ? ಇದು ಏನನ್ನು ಸೂಚಿಸುತ್ತದೆ?
ಎಸ್, ಹಂಗಾರೆ ಅದು ಏನು ಸೂಚನೆ ಮಾಡುತ್ತೆ ಹೇಳ್ರಿ ನೋಡೋಣ. ಅದು ಏನು ಸೂಚನೆ ಮಾಡ್ತೈತಿ? ಏನು ಸೂಚನೆ ಮಾಡುತ್ತೆ ಅದು? ಒಂದೇ ಒತ್ತಡವನ್ನು, ದ್ರವಗಳು ಸಮಾನವಾದ ಒತ್ತಡವನ್ನು ಉಂಟು ಮಾಡ್ತೈತಿ ಅನ್ನೋದನ್ನ ಸೂಚನೆ ಮಾಡ್ತೈತಿ. ನೀವು ಓದಿ ಬನ್ನಿ. ಇಲ್ಲ, ನೆಕ್ಸ್ಟ್ ಬನ್ನಿ. ಅವ್ರು ಏನು ಓದ್ತಿದಾರಲ್ಲ ಅದನ್ನೇ ಓದಿ. ಓಕೆ, ಇದನ್ನು ಓದಿ ನಿಮ್ಮ ನಿಧಾನ.
ನನ್ನ ಹೆಸರು ಐಶ್ವರ್ಯ. ಒಂದು ಖಾಲಿ ಪ್ಲಾಸ್ಟಿಕ್ ಬಾಟಲ್ ಅಥವಾ ಒಂದು ಸಿಲಿಂಡರ್ನಾಕಾರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಉಪಯೋಗಿಸಿದ ಟಿನ್ can ಅಥವಾ ಪ್ಲಾಸ್ಟಿಕ್ ಬಾಟಲ್ ಅನ್ನು ನೀವು ತೆಗೆದುಕೊಳ್ಳಬಹುದು. ಬಾಟಲಿಯ ಕೆಳಭಾಗದ ಹತ್ತಿರ ಸುತ್ತಲೂ ನಾಲ್ಕು ರಂಧ್ರಗಳನ್ನು ಕೊರೆಯಿರಿ. ರಂಧ್ರಗಳು ಕೆಳಗಿನಿಂದ ಒಂದೇ ಎತ್ತರದಲ್ಲಿವೆ ಎಂದು ಖಚಿತಪಡಿಸಿಕೊಳ್ಳಿ. ಈಗ ಬಾಟಲಿಗೆ ನೀರನ್ನು ತುಂಬಿಸಿ. ನೀವು ಏನನ್ನು ಗಮನಿಸುವಿರಿ? ರಂಧ್ರಗಳಿಂದ ಹೊರಬರುವ ನೀರಿನ ವಿವಿಧ ಧಾರೆಗಳು ಬಾಟಲಿಯಿಂದ ಒಂದೇ ದೂರದಲ್ಲಿ ಬೀಳುತ್ತಿವೆಯೇ?
ಹಾಗಾದ್ರೆ ಇಲ್ಲಿ ಬಾಟ್ಲಿಂದ ಆ ರಂಧ್ರಗಳ ಮೂಲಕ ನೀರು ಒಂದೇ ದೂರದಲ್ಲಿ ಬೀಳ್ತಾ? ಒಂದೇ ದೂರದಲ್ಲಿ ಬೀಳ್ತಾನೆ. ಹಾಗಾದ್ರೆ ಇದರ ಅರ್ಥ ಏನು? ಇದರ ಅರ್ಥ ಏನು?
ನೀರು ಅಥವಾ ಅನಿಲ ಯಾವನೇ ಏನೇ ಆಗಿರ್ಬೋದು, ಸಂಗ್ರಾಹಕಗಳ ಗೋಡೆ ಮೇಲೆ ಒಂದೇ ರೀತಿಯ ಒತ್ತಡವನ್ನ ಉಂಟು ಮಾಡುತ್ತದೆ. ಅದಕ್ಕೆ ಏನೇ ನಾವು ತೆಗೆದುಕೊಂಡಿದ್ವಿ ಹೇಳಿ ನೋಡೋಣ. ಭಾಳ ಏನಲ್ಲ, ಆ ಕಡೆ ತೋರಿಸು. ಭಾಳ ಏನಲ್ಲ, ಏನೋ ಒಂದು ಬಾಟ್ಲಿ, ಆಮೇಲೆ ಅದಕ್ಕೆ ನಾಲ್ಕು ರಂಧ್ರ ಮಾಡಿದ್ವಿ, 1 ಲೀಟರ್ನಷ್ಟು ನೀರು ತೆಗೆದುಕೊಂಡ್ವಿ ಅಷ್ಟೇ.
ನಾಲ್ಕು ರಂಧ್ರ.
ಅಷ್ಟು ಪರಿಕರಗಳ ಮೂಲಕ ಈ ಪ್ರಯೋಗವನ್ನು ನಾವೇನು ಮಾಡಿದ್ವಿ? ಯಶಸ್ವಿಯಾಗಿ ಮಾಡಿ. ಇದ್ರ ಮೂಲಕ ನಾವು ಏನು ಅರ್ಥ ಮಾಡ್ಕೊಂಡವಪ್ಪ ಅಂತಂದ್ರೆ, ದ್ರವ ಅಥವಾ ಅನಿಲ ಸುತ್ತಲಿನ ಸಂಗ್ರಾಹಕಗಳ ಮೇಲೆ ಸಮಾನವಾದ ಒತ್ತಡವನ್ನು ಉಂಟು ಮಾಡುತ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ವಿ. ಓಕೆ, ಧನ್ಯವಾದಗಳು.